ಸಂಚಿಕೆ ಶುರುವಿನಲ್ಲಿ ಮನೋಜ, ಅಮ್ಮ ನಾನು ಶೋರೂಮ್ಗೆ ಹೋಗ್ಬಿಟ್ಟು ಬರ್ತೀನಿ ಅಂತ ಹೇಳ್ತಾನೆ. ಆಗ ಶಾಂತಿ ಇದ್ಕೊಂಡು, ಹ್ಞೂ ಸರಿ ಆಯಿತು ಹೋಗ್ಬಿಟ್ಟು ಬಾ, ಹಾಗೆಯೇ ನಿನ್ನ ಹಿಂದೆ ತೋಕೆ ಗೀಕೆ ಅಂತ ಅವಳನ್ನೇ ನಾನು ಕರ್ಕೊಂಡು ಹೋದೆ ಅಂದರೆ ಸರೋಗಲ್ಲ. ಯಾರಮ್ಮ ಅಂತ ಕೇಳ್ತಾನೆ ಮನೋಜ. ಅದೇ ಆ ಮಲ್ಲೇಶಿಯ ಪ್ರಾಡಕ್ಟು, ಅದನ್ನೇ ನನ್ನ ಕರ್ಕೊಂಡೋಗಿದ್ದಿ ಅಂದರೆ ಸರೋಗಲ್ಲ ಅಂತ ಹೇಳ್ತಾನೆ. ಯಾಕಮ್ಮ ಅಂತ ಕೇಳ್ತಾನೆ ಮನೋಜ. ಆಗ ಶಾಂತಿ, ಏಯ್ ಇಷ್ಟು ದಿನ ಯಾಕೆ ಏನು ತೋಕೆ ಅಂತ ಏನನ್ನ ಕೇಳ್ತಿದ್ಯಾ? ಏನೂ ಇಲ್ಲ, ಈಗೇನು ಹೊಸ ವರ್ಷ ತಗೊಂಡಿದ್ಯಾ ಅಂತ ಹೇಳ್ತಿರ್ತಾಳೆ ಶಾಂತಿ. ಅದನ್ನು ಕೇಳಿ ಮನೋಜ, ಸರಿಯಮ್ಮ ಆಯಿತು ಹೋಗ್ಬಿಟ್ಟು ಬರ್ತೀನಿ ಅಂತ ಹೋಗ್ತಾನೆ. ಶಾಂತಿ ಇದ್ಕೊಂಡು, ಮನೋಜ ನಿನ್ನ ಹೆಂಡ್ತಿನ ಕರೆದು ಹೇಳ್ಬಿಡು, ಅವಳು ಶೋರೂಮ್ಗೆ ಬರೋದು ಬೇಡ ಅಂತ ಅಂತ ಹೇಳ್ತಾಳೆ. ಆಗ ಮನೋಜ ಸರಿಯಮ್ಮ ಅಂತ ಹೇಳ್ತಾನೆ. ರೋಹಿಣಿ ರೋಹಿಣಿ ನೀನು ಶೋರೂಮ್ಗೆ ಬರೋದು ಬೇಡ ಅಂತ ಹೇಳ್ತಾನೆ ಮನೋಜ. ಆಗ ಯಾಕೆ ಮನೋಜ್ ಅಂತ ಕೇಳ್ತಾಳೆ ರೋಹಿಣಿ. ಅಮ್ಮ ಯಾಕಂತ ಕೇಳ್ತಿದ್ದಾಳಮ್ಮ ಅಂತ ಹೇಳ್ತಾನೆ ಮನೋಜ. ಆಗ ಶಾಂತಿ ಇದ್ಕೊಂಡು, ಏಯ್ ನನ್ನ ಮಗನಿಗೇನು ಗೊತ್ತಾಗಲ್ಲ ಅಂತೇಳಿ ಅವನ ಹಿಂದೆ ನೀನೇ ಹೋಗಿ ಅವನ್ನ ಹಾಳು ಮಾಡ್ಬೇಕಂತಿದ್ಯಾ ಅಂತ ಹೇಳ್ತಾಳೆ ಶಾಂತಿ. ಅತ್ತೆ ನಾನೇ ಅಕೌಂಟ್ಸು ಎಲ್ಲ ನೋಡುವಂತಿರೋದು, ಅವ್ರಿಗೇನು ಗೊತ್ತಾಗಲ್ಲ ಅಂತ ಹೇಳ್ತಿರ್ತಾಳೆ ರೋಹಿಣಿ. ಅದಕ್ಕೆ ನನ್ನ ಮಗನಿಗೇನು ಗೊತ್ತಾಗಲ್ಲ ಅಂತ ನೀನೆಲ್ಲ ಹಾಳು ಮಾಡ್ಬೇಕಂತ ಇದೆಯೇನೆ ಅವನ್ನ ಬುಟ್ಟಿಗೆ ಹಾಕ್ಕೊಂಡು? ನೀನು ಎ ಅನ್ನ ಬಡ್ಕಿ ಅವ್ನು ಎ ಇಂದ ಜೆಡ್ವರೆಗೂ ಎಲ್ಲ ಮುಗಿಸ್ಬಿಟ್ಟಿರ್ತಾನೆ, ನೀನು ಏನು ಹೇಳಬೇಕಾಗಿಲ್ಲ, ನನ್ನ ಮಗನಿಗೆ ಎಲ್ಲ ಗೊತ್ತು ಅಂತ ಹೇಳ್ತಿರ್ತಾಳೆ ಶಾಂತಿ. ಆಗ ಮೀನಾ ಇದ್ಕೊಂಡು, ಅತ್ತೆ ಅಜ್ಜಿ ಬಂದು ಎಲ್ಲ ಸರಿ ಮಾಡಿ ಹೋಗಿದ್ದಾರಲ್ಲ, ತಿರ್ಗಾ ಏನತ್ತೆ ನಿಮ್ಮದು ಅಂತ ಕೇಳ್ತಾಳೆ ಮೀನಾ. ಆಗ ಶಾಂತಿ ಇದ್ಕೊಂಡು, ಏನೇ ಸರಿ ಮಾಡಿಬಿಟ್ಟು ಹೋಗಿರೋದು, ಸಾರು ಹಪ್ಪಳ ವಡೆ ಎಲ್ಲ ಸರಿಯಾಗಿದ್ರು ಅನ್ನನೇ ಅಳಸೋಗಿದೆ ಇಲ್ಲಿ, ನಾನು ಯಾರ ಮಾತು ಕೇಳಲ್ಲ, ನಮ್ಮಮ್ಮ ಬಂದು ಬಂದು ಹೇಳಿದ್ರು ನಾನು ಕೇಳಲ್ಲ, ನಮ್ಮ ಯಜಮಾನವ್ರಮ್ಮ ಬಂದು ಹೇಳಿದ್ರು ಕೇಳಲ್ಲ, ಇದು ನನ್ನ ಮನೆ, ನಾನು ಹೇಳ್ದಂಗೆ ನಡಿಬೇಕು, ನನ್ನ ಹತ್ರ ಯಾರೂ ಏನು ಹೇಳಬಾರ್ದು, ಏಯ್ ನಿನ್ನ ಕೆಲಸ ಎಷ್ಟಿದೆ ಅಷ್ಟು ನೋಡ್ಕೊ ಹೋಗಿ, ನನ್ನ ಹತ್ರ ನೀನು ಮಾತಾಡೋಕ್ಕೆ ಬರಬೇಡ ಅಂತ ಹೇಳಿ ಶಾಂತಿ ಮೀನನ್ಗೆ ಆವಾಜ್ ಹಾಕ್ತಾಳೆ. ಹಾಗೆ ಈ ಕಡೆ, ಏ ಮನೋಜ ನೀನು ಈಗ ಶೋರೂಮ್ಗೆ ಹೋಗು, ಇವಳು ಮಾತ್ರ ಶೋರೂಮ್ ಹತ್ರ ಕೂಡ ತುಳಿಕೂಡ್ದು, ಓದ್ತೀಯಾ ಇಲ್ಲ? ಏ ಗೆಂಡೆ ತಿಮ್ಮನ್ ಥರ ಆಡ್ತಾ ಇದೆಯಲ್ಲೋ, ಹೋಗು ಶೋರೂಮ್ಗೆ, ಏನನ್ನ ತಗೊಂಡು ತಲೆ ಮೇಲೆ ಹಾಕಿಕ್ಬಿಡ್ಲ ಅಂತಂದಾಗ ಮನೋಜ ಅಲ್ಲಿಂದ ಹೊರಡ್ತಾನೆ. ಆಗ ರೋಹಿಣಿ ರೂಮ್ಗೆ ಬಂದು, ಇವರು ಏನು ಅಂದ್ಕೊಂಡಿದ್ದಾರೆ ನನ್ನ ಏನಂತ ತಿಳ್ಕೊಂಡಿದ್ದಾರೆ ಇವರು, ಅಲ್ಲಿ ನನ್ನ ಶೋರೂಮ್ಗೆ ಹೋಗಬೇಡ ಅಂತ ಹೇಳ್ತಾರ, ಅಲ್ಲಿರೋ ಒಂದೊಂದು ವಸ್ತುನು ನಂದು, ಅದೆಲ್ಲ ನಂದು, ಕಣ ಕಣ ಕೂಡ ನಂದು, ಅದು ಯಾರು ನನ್ನ ಹೋಗಬೇಡ ಅಂತಂದರೂ ನಾನು ಹೋಗೇ ಹೋಗ್ತೀನಿ, ನನ್ನ ಯಾರು ತಡೀತಾರೆ, ನಾನು ಮಾಡೋ ಕೆಲಸನೇ ಮಾಡ್ತೀನಿ ಅಂತ ಹೇಳ್ತಿರ್ತಾಳೆ. ಹಾಗೆ ಈ ಕಡೆ ರೋಹಿಣಿ ತಾಯಿ ಫೋನ್ ಮಾಡಿರ್ತಾಳೆ. ಏನಮ್ಮ ಫೋನ್ ಮಾಡಿತ್ತು ಅಂತ ಕೇಳ್ತಿರ್ತಾಳೆ. ರೋಹಿಣಿ, ನೀನೇ ಫೋನ್ ಮಾಡ್ತೀನಿ ಅಂತ ಅಂದ್ಕೊಂಡಿದ್ದೆ, ಮಾಡಿಲ್ಲಮ್ಮ, ಅದಕ್ಕೆ ನಾನೇ ಮಾಡಿದೆ ಅಂತ ಹೇಳ್ತಾಳೆ ರೋಹಿಣಿ ತಾಯಿ. ಆಗ ಏನು ಹೇಳಮ್ಮ ಅಂತ ಕೇಳಿದಾಗ, ಇವತ್ತು ಏನು ದಿನ ಅಂತ ಗೊತ್ತಾ ರೋಹಿಣಿ ನಿನಗೆ ಅಂತ ಕೇಳ್ತಾಳೆ ರೋಹಿಣಿ ತಾಯಿ. ಆಗ ಏನು ಹೇಳಮ್ಮ ಅಂತಂದಾಗ, ಏನಕ್ಕೆ ಫೋನ್ ಮಾಡಿದ್ಯಾ ಫಸ್ಟ್ ಅದನ್ನ ಹೇಳು, ವಾರ ತಿಥಿ ಗಳಿಗೆ ನೋಡಿಕೊಂಡು ನಿನ್ನ ಹತ್ರ ಮಾತಾಡೋಕ್ಕಾಗಲ್ಲ ನಾನು, ಏನು ಮಾತಾಡ್ಬೇಕಂತಿದೆಯೋ ಮುನ್ನುಡಿ ಇಲ್ಲದೆ ಮಾತಾಡ್ಕೊಂಡು ಇರಬೇಡ, ಫಸ್ಟು ಫೋನ್ ಮಾಡಿದ ತಕ್ಷಣ ಏನು ವಿಷಯ ಅಂತ ಮಾತಾಡಬೇಕು ಅಂತ ಹೇಳ್ತಾಳೆ ರೋಹಿಣಿ. ಆಗ ಸರಿಯಮ್ಮ ರೋಹಿಣಿ, ನಿನ್ಗೆ ಯಾಕೋ ಮನಸ್ಸು ಸರಿ ಇಲ್ದಂಗಿದೆ, ನಾನು ಆಮೇಲೆ ಫೋನ್ ಮಾಡ್ತೀನಿ ಅಂತ ಹೇಳ್ತಾಳೆ. ನಿನ್ಕ ಮತ್ತೆ ಮತ್ತೆ ಫೋನ್ ಮಾಡಬೇಡ ಅಂತ ಬೊಗಳಿ ಸಾಯ್ತಾ ಇದ್ದೀನಿ, ತಿರ್ಗಾ ಏನಕ್ಕೆ ಫೋನ್ ಮಾಡ್ತೀಯ, ಹೀಗೆ ಏನು ಅಂತ ಹೇಳು ಹೇಳು ಸಾಯಿ ಅಂತ ಹೇಳ್ತಾಳೆ ರೋಹಿಣಿ. ಅದನ್ನು ಕೇಳಿ ರೋಹಿಣಿ ತಾಯಿಗೆ ತುಂಬ ಬೇಜಾರಾಗ್ತಾ ಇರುತ್ತೆ. ಅಮ್ಮ, ಇವತ್ತು ನನ್ನ ಬರ್ತಡೇ, ಮೊದಲೇ ನೀನೇ ಫೋನ್ ಮಾಡಿ ನನಗೆ ವಿಶ್ ಮಾಡ್ತಿದ್ದಿಲ್ಲ, ಅದಕ್ಕೆ ಫೋನ್ ಮಾಡಿದೆ ಅಂತ ಹೇಳ್ತಾಳೆ ರೋಹಿಣಿ ತಾಯಿ. ಆಗ ರೋಹಿಣಿ, ಅಮ್ಮ ಸಾರಿ ಅಮ್ಮ, ಏನೋ ಟೆನ್ಷನಲ್ಲಿ ಏನೇನೋ ಮಾತಾಡ್ಬಿಟ್ಟೆ, ತಪ್ಪು ತಿಳ್ಕೊಬೇಡ, ಹ್ಯಾಪಿ ಬರ್ತಡೇ ಅಮ್ಮ ಅಂತ ಹೇಳ್ತಾಳೆ. Thanks ಅಮ್ಮ ಅಂತ ಹೇಳ್ತಾಳೆ. ಕಿರೀಶು ನಿನ್ನ ಕೇಳ್ತಾ ಇದ್ನಮ್ಮ, ಯಾವಾಗ ಬರ್ತಾನೆ ಯಾವಾಗ ಬರ್ತಾನೆ ಅಂತ ಅಂತ ಹೇಳ್ತಿರ್ತಾಳೆ ರೋಹಿಣಿ ತಾಯಿ. ಆಗ ಅಮ್ಮ ನಾನು ಬರ್ತೀನಿ, ದೇವಸ್ಥಾನಕ್ಕೆ ಹೋಗೋಣ, ಎಲ್ಲರೂ ಒಟ್ಟಿಗೆ ಕೂತ್ಕೊಂಡು ಊಟ ಮಾಡೋಣ, ಸರಿನಾ ಆಯಿತಾ ಅಂತ ಹೇಳ್ತಿರ್ತಾಳೆ ರೋಹಿಣಿ. ಆಗ ರೋಹಿಣಿ, ಅತ್ತೆ ನಾನು ಶ್ರೀಮಂತೆ ಅಲ್ಲ ಅಂತ ನನ್ನ ಈ ಥರ ಟ್ರೀಟ್ ಮಾಡ್ತೀರಾ ಅಂತ ನಂಗೆ ಗೊತ್ತಿರಲಿಲ್ಲ ಅತ್ತೆ, ನಿಮ್ಮನ್ನು ಒಂದಿನ ನಾನು ಇದೇ ಥರ ಗೋಳಾಡಂಗೆ ಮಾಡ್ತೀನಿ, ನನ್ನ ಕಣ್ಣೀರಿಗೆ ಒಂದು ಬೆಲೆ ತರಂಗೆ ಮಾಡ್ತೀನಿ, ನೋಡ್ತಾ ಇರಿ ಅಂತ ಹೇಳಿ ಮಾತಾಡ್ತಾ ಇರ್ತಾಳೆ. ಹಾಗೆ ಈ ಕಡೆ ಮೀನಾ ಅವ್ರ ತಾಯಿ ಹತ್ರ ಬಂದಿರ್ತಾಳೆ, ದೇವಸ್ಥಾನದ ಹತ್ರ ಮಾತಾಡ್ತಾ ಇರ್ತಾಳೆ. ಅಲ್ಲ ಮೀನಾ, ನಾವು ಹೂನಾರ ಕೊಯ್ಸ್ದಂಗೆ ಇವಳು ಸುಳ್ಳಿನಾರನೇ ಕೊಯ್ಸ್ಬಿಟ್ಟಿದ್ದಾಳಲ್ಲ, ನಿಮ್ಮ ಅತ್ತೆ ಇವಳನ್ನ ಸುಮ್ಗೆ ಬಿಟ್ರೇನೆ ಅಂತಂದಾಗ ಇಲ್ಲ ಅಮ್ಮ ಅಂತ ಹೇಳ್ತಾಳೆ. ಅಲ್ಲೇ ನೀನೇ ಒಂದು ಸುಳ್ಳು ಹೇಳಿದ್ರೆ ನಿನ್ನೆ ಸುಮ್ಗೆ ಬಿಡ್ತಾರಿಲ್ಲ, ಇವಳನ್ನೇಗೆ ಬಿಟ್ಟರು ಅಂತ ಕೇಳಿದಾಗ ಅಮ್ಮ ಇವ್ರನ್ನೂ ಹೊಡೆದು ಆಚೆ ಹಾಕಿದ್ರು, ಈಗ ಮನೆಯಲ್ಲಿ ಕರ್ಕೊಂಬಂದು ನ್ಯಾಯ ತೀರ್ಮಾನ ಮಾಡಿ ಕರ್ಕೊಂಬಂದು ಇಟ್ಕೊಂಡಿದ್ದಾರೆ. ಹಾಗೆ ಮನೋಜನ್ ಕೂಡ ಮಾತಾಡೋಕ್ಕೆ ಬಿಡ್ತಾ ಇಲ್ಲ ನಮ್ಮ ಅತ್ತೆ ಅವಳನ್ನ, 2 ವರ್ಷದಿಂದ ಇದೇ ಸುಳ್ಳು ಹೇಳ್ಕೊಂಬಂದಿರೋದಕ್ಕೆ ತುಂಬಾ ಕೋಪ ಅತ್ತೆಗೆ ಅಂತ ಹೇಳ್ತಿರ್ತಾಳೆ ಮೀನಾ.
ಇವಾಗಲಾದ್ರೂ ನಿಮ್ಮ ಅತ್ತೆಗೆ ದುಡ್ಡಿನ ಹಿಂದೆ ಹೋಗ್ಕೂಡ್ದು ಅಂತ ಗೊತ್ತಾಯ್ತೇನೋ, ದುಡ್ಡಿರೋನ್ನ ಹೆಂಗೆ ಮಾತಾಡಿಸ್ಬೇಕು, ದುಡ್ಡಿಲ್ದವ್ರನ್ನ ಹೆಂಗೆ ಮಾತಾಡಿಸ್ಬೇಕಂತ ಅರ್ಥ ಆಗಿರ್ತೈತೆ ಬಿಡು ಮೀನಾ ಅಂತ ಹೇಳ್ತಿರ್ತಾರೆ. ಆಗ ಸರಿ ಬಿಡಮ್ಮ, ನಮ್ಮ ಅತ್ತೆದು ಯಾವಾಗೂ ಇರೋದೇ ಅಂತ ಹೇಳ್ತಾಳೆ ಮೀನಾ ಕೂಡ. ಹಾಗೆ ಕನಕ ಎಲ್ಲಮ್ಮ ಅಂತ ಕೇಳ್ತಾಳೆ ಮೀನಾ. ಅವಳು ಜೊತೆ ಕೆಲಸ ಮಾಡೋರು ದೇವಸ್ಥಾನಕ್ಕೆ ಬಂದಿದ್ದಾರೆ, ಫ್ರೆಂಡ್ ಜೊತೆ ಮಾತಾಡೋಕೆ ಹೋಗಿದ್ದಾಳಮ್ಮ, ಬರ್ತಾಳೆ ಇರು, ಇಲ್ಲಿ ಜಾಸ್ತಿ ಹೊತ್ತಾಯಿತು, ನಾನೇ ಹೋಗಿ ಕರ್ಕೊಂಬರ್ತೀನಿಲ್ಲ ಅಂದರೆ ಅಂತೇಳಿ. ಆಗ ಮೀನಾ ತಾಯಿ ಕನಕನ ಕರೆಯೋದಕ್ಕೆ ಒಳಗಡೆ ಹೋಗ್ತಾಳೆ. ಮೀನಾ ಹೂ ಕಟ್ಕೊಂಡು ಅಂಗಡಿ ಮುಂದೆ ನಿಂತ್ಕೊಂಡಿರ್ತಾಳೆ. ಪ್ಲೀಸ್ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. Thank you.